Hi all, welcome back to the Sowmya's lifeline. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. So life is going so ಫ್ಲೋಲ್ಲಿ ಸಾಫ್ಟಾಗಿ ಹೋಗ್ತಾ ಇದೆ. ಸೊ ಮಧ್ಯದಲ್ಲೇ ಸ್ವಲ್ಪ ಹೆಲ್ತ್ ವೇರಿಯೇಷನ್ ಆಗ್ತಾ ಇರುತ್ತೆ, ಆದರೂ ಕೂಡ we have to walk with the life. ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ನಾವಿವತ್ತು ಜಸ್ಟ್ ವೀಕೆಂಡ್ ಅಂತ ಹೇಳಿ ಜಸ್ಟ್ ಒನ್ ವೀಕ್ ಬಿಫೋರೇ ಮಂತ್ರಾಲಯ ಟ್ರಿಪ್ ಮಾಡಿದ್ವಿ. ಸೊ ಸುಮಾರು ತಿಂಗಳಿಂದ ಸೌಜಿ ಅವ್ರ ಮನೆ ಕರೀತಾಯಿದ್ರು, ಅಂದರೆ ವಿದ್ಯಾರಣ್ಯಪುರ. ತುಂಬ ದಿನದಿಂದ ಕರೀತಾಯಿದ್ರು, ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಇಲ್ಲೇ ಹತ್ರದಲ್ಲಿದ್ದಾರಲ್ಲ, ಇನ್ನೊಂದು ದಿನ ಹೋದ್ರಾಯಿತು. ಅವರಿಗೂ ಕೂಡ ವೀಕ್ ಡೇಸಲ್ಲಿ ವರ್ಕಲ್ಲಿರ್ತಾರೆ, ವೀಕೆಂಡಲ್ಲಿ ಅವರು ಫ್ರೀ ಆಗಿರಲಿ ಅಂತ ಹೇಳಿ. ಅವರು ಕೂಡ ಆಲ್ಮೋಸ್ಟ್ ಮದುವೆ ಆದಾಗಿಂದ ಯಾವ ವೀಕೆಂಡು ಮನೇಲಿಲ್ಲ. ಸೊ ಅವ್ರಿಗೂ ಫ್ರೀ ಆಗಿರಲಿ, ಪ್ರೈವಸಿ ಇರಲಿ ಅಂತ ಹೇಳಿ ನಾವು ತುಂಬ ಅದನ್ನು ಡಿಲೇ ಮಾಡ್ತಾಯಿದ್ವಿ. ಫೈನಲಿ ಹೋಗಬೇಕಾಯ್ತು. ಸೊ ಹೋದಾಗ ಇನ್ನೇನು ಸಂಡೇ ಏನು ಮಾಡೋದು, ಅದೇ ರೊಟೀನ್ ಆಗಿಬಿಡುತ್ತೆ. ಸ್ವಲ್ಪ ಹೊರಗಡೆ ಬಂದಿದ್ದೀವಿ, ಏನಾದರೂ ಮಾಡೋಣ ಅಂತ ಅಂದಾಗ ಎಲ್ಲಿಗಾದರೂ ಹೋಗೋಣ ಅಂತ ಹೇಳಿದಾಗ ವೆಂಕಿಯವರು, ಅಂದರೆ ನಮ್ಮ ಸಿಸ್ಟರ್ನ ಹಸ್ಬೆಂಡ್ ಅವರು ಫ್ರೆಂಡ್ಗೆ ಕೇಳಿದ್ರು, ರಿಯಲ್ ನಿಯರಿಗೆ ಏನಾದರೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಪ್ಲೇಸ್ ಇದೆಯಾ ಅಂತ ಹೇಳಿ. ಸೊ ಮಾಲ್ ಆಫ್ ಏಷ್ಯಾ ಇದೆಯಲ್ಲ ಹೋಗಿ ಅಂತ ಹೇಳಿದಾಗ ಫಟಾಫಟ್ ಅಂತ ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಫ್ರೆಶ್ ಆಗಿ ಸಂಜೆ ಒಂದು 2-3 ಗಂಟೆ ಫ್ರೀಯಾಗಿ ಮಾಲ್ ಸುತ್ತಾಡ್ಕೊಂಬರ್ಬೋದು. ಈವನ್ ಮಾಲ್ ಆಫ್ ಏಷ್ಯಾ ತುಂಬ ದೊಡ್ಡದಿದೆ ಹಾಗೆ ಹೀಗೆ ಅಂತ ಕೇಳಿದ್ವಿ. ಮಾಲ್ ಆಫ್ ಏಷ್ಯಾಗೆ ನಾ ಯಾವತ್ತೂ ಬಂದಿರಲಿಲ್ಲ. ಸೊ ಇನ್ನೇನು ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ಹೊರಟು ಬಂದ್ವಿ. ಜೊತೆಗೆ ಎಂಟ್ರೆನ್ಸಲ್ಲಿ ತುಂಬಾ ಲುಕ್ ಇದೆ. ಜೊತೆಗೆ ಅಲ್ಲಿ ಫ್ರಂಟಲ್ಲಿ ಏನು ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿ ತುಂಬ ವಾಟರ್ ಎಂಟರ್ಟೈನ್ಮೆಂಟ್ಗೂ ಲೈಟಿಂಗ್ಸು ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ವಿ. ಬಟ್ ಅಲ್ಲಿ ಯಾವುದೋ ಒಂದು ಈವೆಂಟ್ ಆರ್ಗನೈಸ್ ಆಗಿತ್ತು. ಸೊ ಹಾಗಾಗಿ ಅಲ್ಲಿ ಅಲೋ ಇರಲಿಲ್ಲ. ಇನ್ನು ನಾವು ಮಾಲ್ ಎಂಟ್ರ್ ಆಗಿಬಿಟ್ವಿ. ಫಸ್ಟ್ ಫ್ಲೋರಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲಾತಿಂಗ್ಸು, ಬ್ರ್ಯಾಂಡೆಡು ಪರ್ಫ್ಯೂಮ್ಸು ಅದು ಇದು ತುಂಬ ಇದೆ. ಇನ್ನು ಸೆಕೆಂಡ್ ಫ್ಲೋರಲ್ಲೂ ಕೂಡ, ಸೆಕೆಂಡ್ ಫ್ಲೋರು ಆಲ್ಮೋಸ್ಟು ಈ ಕ್ಲಾತಿಂಗ್ಸಲ್ಲೇ ಇದೆ. ಈ ಎಷ್ಟು ಬ್ರ್ಯಾಂಡೆಡ್ ಬ್ರ್ಯಾಂಡ್ಸ್ ಇದೆಯೋ ಅಷ್ಟೂ ಬ್ರ್ಯಾಂಡ್ಸು ಈ ಮಾಲಲ್ಲಿ ಇದೆ ಅಂತ ಹೇಳ್ಬೋದು. ಅಷ್ಟು ಶಾಪ್ ಇದೆ. ಎಲ್ಲಿ ಹೇಗೆ ಹೋಗ್ತಾ ಇದ್ದೀವಿ ಏನು ಅಂತ ಕನ್ಫ್ಯೂಷನ್ ಆದರೆ ಅಲ್ಲಿ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂತಹ ಒಂದು ಸ್ಕ್ರೀನ್ಸ್ ಇರುತ್ತೆ. ಯಾವ ಫ್ಲೋರಲ್ಲಿ ಏನಿದೆ, ಎಲ್ಲಿ ಎಷ್ಟನೇ ಶಾಪು ಅಂತ ಹೇಳಿ ಎಲ್ಲ ತುಂಬ ಡೀಟೇಲಾಗಿ ಯಾರಿಗೂ ಕೇಳ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಅಷ್ಟು ನೀಟಾಗಿ ಇನ್ನು ನಾನು ಇನ್ನೇನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಡೆಕೋರೇಟಿವ್ಸು ತುಂಬಾ ನೀಟಾಗಿ ಅಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಜೊತೆಗೆ ತುಂಬಾ ಕ್ರಿಯೇಟಿವ್ ಆಗಿ ಮಾಲ್ ಇದೆ, ತುಂಬ ದೊಡ್ಡದಾಗಿದೆ, ನೋಡಿ ತುಂಬ ಖುಷಿ ಪಡ್ಬೋದು. ಬೇರೆ ಮಾಲ್ಗಳನ್ನ ಸುಮ್ಮನೆ ಸುತ್ತಾಡಿ ತಿಂದು ಬರೋ ಅಂಥದ್ದೆಲ್ಲ ಕಣ್ಣಿಗೊಂಥರ ಹಬ್ಬನೇ ಹೇಳ್ಬೋದು ಮಾಲ್ ಆಫ್ ಏಷ್ಯಾ, ಅಷ್ಟು ಚೆನ್ನಾಗಿದೆ. ನನಗಂತೂ ಆ ಸೀನ್ರಿನ, ಸಿನಾರಿಯೋನ ನಾನು ಎಷ್ಟು ಕ್ಯಾಪ್ಚರ್ ಮಾಡ್ತಾಯಿದ್ನೋ ಅಷ್ಟೇ ವೆಂಕಿ ಕೂಡ ಹೇಳ್ತಾಯಿದ್ರು ನನಗೆ, ಅಕ್ಕ ಇದು ತುಂಬ ಚೆನ್ನಾಗಿದೆ, ವಿಡಿಯೋ ಮಾಡ್ಕೊಳ್ಳಿ, ತೋರಿಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ವೀಡಿಯೋಸ್ ಎಲ್ಲ ಅಂತ ಹೇಳಿ. ಇನ್ನು ಇಲ್ಲೊಂದು ಸ್ಕ್ರೀನಲ್ಲಿ ಇಟ್ಟಿದ್ದಾರಲ್ಲ, ನೆಕ್ಸ್ಟ್ ಜನ್ರೇಷನ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ನಮಗೇನು ಒಂಥರ ನಮ್ಮ ಕೈಯಲ್ಲಿರೋ ಮಾಲ್ ಪೂರ್ತಿ ನಮ್ಮ ಕೈಯಲ್ಲಿದೆ ಅಂತ ಅನ್ಕೋಬೋದು. ಆ ಸ್ಕ್ರೀನಲ್ಲಿ ನಮಗೆ ಏನು ಬೇಕು, ಯಾವ ಫ್ಲೋರಲ್ಲಿದೆ, ಎಲ್ಲಿಂದ ಎಷ್ಟು ಗಂಟೆಗೆ ಏನಿರುತ್ತೆ ಈವೆಂಟ್ಸು, ಇಲ್ಲ ಶಾಪಲ್ಲಿ ಏನು ಅವೈಲೇಬಲ್ ಇದೆ ಅಂತ ಹೇಳಿ. ನಾವು ಫಸ್ಟು ಅಲ್ಲಿ ಬರ್ತಿದ್ದಂಗೆ ಸ್ವಲ್ಪ ವಡಾಪಾವು, ಪಾನಿಪುರಿ ಎಲ್ಲ ತಿನ್ಕೊಂಬಿಟ್ವಿ. ಇಲ್ಲ ನೆಕ್ಸ್ಟ್ ನಮಗೆ ಬೇಕಾಗಿದ್ದು ಒಂದು ಗೇಮ್ ಝೋನು, ಹಾಗೆ KFC pizza ತಿನ್ನೋಣ ಅಂತ ಹೇಳೋ ಒಂದು ಪ್ಲ್ಯಾನ್ ಆಗಿತ್ತು. ಸೊ ಅದರ್ವೈಸ್ ಪರ್ಚೇಸಿಂಗ್ ಅಂತೂ ಏನೂ ಮಾಡಲಿಲ್ಲ, ಪರ್ಚೇಸಿಂಗ್ ಪ್ಲ್ಯಾನಲ್ಲೂ ಇಲ್ಲ, ಜೊತೆಗೆ ಏನು ಆ ಇದರಲ್ಲಿ ಮೂಡಲ್ಲಿ ಬಂದಿರಲಿಲ್ಲ. ಮಾಲ್ ನೋಡಬೇಕು ಅನ್ನೋ ಒಂದು ಆಸೆಗೆ ಬಂದಿದ್ವಿ. ಸೊ ಇಲ್ಲಿ ಈಗ KFC R burger ಏನಿದೆಯಲ್ಲ ಅದನ್ನು ಸರ್ಚ್ ಮಾಡ್ತಾಯಿದ್ರು. ಜೊತೆಗೆ ಈವೆಂಟ್ಸಲ್ಲಿ ನಮಗೆ ಏನು ಪ್ಲೇ ಸ್ಟೇಷನ್ ಇದೆಯಲ್ಲ ಅದು ಬೇಕಿತ್ತು, ಬಂಟುಗೆ ಸ್ವಲ್ಪ ಆಟಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಅದೊಂದು ಅವ್ನು ತುಂಬ ಎಂಜಾಯ್ ಮಾಡ್ತಾನೆ. ಸೊ ಇವರು ಇಲ್ಲಿ ಸ್ಕ್ರೀನ್ನ ಪ್ಲೇ ಮಾಡ್ತಾಯಿದ್ರು. ಜೊತೆಗೆ ತುಂಬ ಇನ್ಫಾರ್ಮೇಟಿವ್ ಆಗಿದೆ, ಯಾರಿಗೂ ಏನೂ ಕೇಳೋ ಅವಶ್ಯಕತೆ ಇಲ್ಲ. ಮಾಲ್ ಅಂತೂ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಪರ್ಚೇಸ್ ಮಾಡೋರಿಗೆ, ಇವನ್ ಪಬ್ಬು, ಜೊತೆಗೆ ಸ್ವಲ್ಪ ಪಾರ್ಟಿ ಮಾಡೋರಿಗೆ ಎಲ್ಲ ಥರ ಫೆಸಿಲಿಟೀಸು ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ಈವನ್ ಇಲ್ಲಿ ಐಫೋನ್ ಸ್ಟೇಷನ್ ಕೂಡ ಇತ್ತು. ಐಫೋನ್ ಸ್ಟೇಷನು ನಾನೀಗ ನೆಕ್ಸ್ಟು ಬರ್ತಾ ತೋರಿಸ್ತೀನಿ. ಸೊ ಬರ್ತಾ ಬರ್ತಾ ಬಂಟುಗೆ ಶೂಸ್ ಸ್ವಲ್ಪ ಜಾರಕ್ಕೆ ಸ್ಟಾರ್ಟ್ ಆಯಿತು, ಹಾಗಾಗಿ ಶೂ ರಿಮೂವ್ ಮಾಡ್ದೆ. ಸಾಕ್ಸಲ್ಲೂ ಸ್ವಲ್ಪ ಜಾರಕ್ಕೆ ಸ್ಟಾರ್ಟ್ ಆಯಿತು, ಸಾಕ್ಸು ರಿಮೂವ್ ಮಾಡಿಬಿಟ್ಟ. ತುಂಬಾ ಅಂದರೆ ಕಂಪ್ಲೀಟು ಮಾಲ್ ಏನಿದೆ AC covered ಆಗಿದೆ. ಸೊ ಅವನಿಗೆ ಸ್ವಲ್ಪ ಥಂಡಿ ಆಗ್ತಾಯಿತ್ತು. ಇನ್ನು ಇಲ್ಲೆಲ್ಲ ಏನು ಏನು ಬ್ರ್ಯಾಂಡೆಡ್ ಐಟಮ್ಸ್ ಇದೆಯಲ್ಲ ಎಲ್ಲ ಬ್ರ್ಯಾಂಡೆಡ್ ಐಟಮ್ಸು ಇಲ್ಲಿ ಸಿಗುತ್ತೆ. ಇಲ್ಲೇನು ನಾನು ಇಲ್ಲಿ ಸ್ಕ್ರೀನ್ ತೋರಿಸ್ತಾ ಇದ್ದೀನಲ್ಲ, ಅದು ಯಾವ ಫ್ಲೋರಲ್ಲಿ ಏನಿದೆ ಅನ್ನೋದು ಒಂದು ಇನ್ಫಾರ್ಮೇಷನ್. ಇಲ್ಲಿ ನೋಡಿ, ಇಲ್ಲಿ ನಾನು ಏನು ಇಂಟೀರಿಯರ್ ಏನು ಮಾಡಿದಾರಲ್ಲ ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ಕ್ರಿಯೇಟಿವ್ ಆಗಿ ಮಾಲ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದನ್ನು ನೋಡೋಕೆ ಅರ್ಧ ಜನ ಬರ್ತಾರೆ ಅಂತ ಹೇಳ್ಬೋದು. ಇನ್ನು ಬ್ಯಾಂಗ್ಳೂರಲ್ಲಿ ಇನ್ನೇನು ಎಂಟರ್ಟೈನ್ಮೆಂಟ್ ಇದೆ ಜನರಿಗೆ, ಒಂದು ವಂಡರ್ಲಾ ಇದೆ. ಇನ್ನು ಅದು ಆಲ್ಮೋಸ್ಟು ಮಕ್ಕಳು ಅವರು ಇವರು ಅಂತ ಹೇಳಿ ಫ್ರೆಂಡ್ಸು, ಈ ಟೀನೇಜರ್ಸು, ಕಾಲೇಜರ್ಸು, ಸ್ವಲ್ಪ ವರ್ಕರ್ಸ್ ಹೋಗ್ತಾರೆ. ಅದರ್ವೈಸ್ the next option ಅಂತ ಹೇಳಿದ್ರೆ ನನ್ನ ಪ್ರಕಾರ ಮಾಲೇ. ಸುತ್ತಾಡಿಕೊಂಡು ಏನೋ ತಿನ್ಕೊಂಡು ಮೂವಿ ಗೀವೀಸ್ ನೋಡಿಕೊಂಡು ಯಾವ ಹೊಸ ಮೂವಿ ರಿಲೀಸ್ ಆಗಿರುತ್ತೆ ನೋಡಿಕೊಂಡು, ಮಾಲ್ ನೋಡಿಕೊಂಡು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ಎದ್ದು ಬರೋದೇ ಆಗಿರುತ್ತೆ. ಇನ್ನು ನಮ್ಮ ಹಳ್ಳಿಗಳಲ್ಲಿ ನಾವು ಟೆಂಪಲ್ಗೆ ಹೆಂಗೆ ಹೋಗಿ ಕುತ್ಕೊಂಡು ಅರಳಿಕಟ್ಟೆ ಮೇಲೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಬರ್ತೀವಲ್ಲ, ಹಾಗೆ ಇಲ್ಲಿ ಮಾಲ್ಗಳಾಗ್ಬಿಟ್ಟಿರುತ್ತೆ. ಸೊ ಇಂಟೀರಿಯರಲ್ಲಿ ಎಲ್ಲ ಗ್ಲಾಸ್ ಇಂಟೀರಿಯರ್ ಆಗಿತ್ತು. ಸೊ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಒಂಥರ ಸೀಲಿಂಗ್ ಇಂಟೀರಿಯರ್ಸು ತುಂಬಾ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಅದನ್ನು ನೋಡೋಕ್ಕೆ ಒಂದು ಹಬ್ಬ ಅಂತ ಹೇಳ್ಬೋದು. ಹೇಗೆ ಇದನ್ನು ಹ್ಯಾಂಡಲ್ ಮಾಡಿದ್ದಾರೆ, ಹೇಗೆ ಇಷ್ಟೆಲ್ಲ ಕ್ರಿಯೇಟಿವ್ ಆಗಿ ಮಾಡಿದಾರಲ್ಲ ಅಂತ ಹೇಳಿ. ಇಲ್ಲೇ ಐಫೋನು ಸೆಕ್ಷನ್ ಏನು ತೋರಿಸ್ತಾ ಇದ್ದೀನಿ ನಿಮಗೆ. ರೀಸೆಂಟಾಗಿ iPhone 17 Pro Max release ಮಾಡಿದ್ದಾರೆ. ಜೊತೆಗೆ ಅದನ್ನು ನೋಡೋಕ್ಕೆ ಜನ ಬಂದಿದ್ದಾರೋ ಏನು ತಗೊಳಕ್ಕೆ ಎಷ್ಟು ಮುಗಿಬಿದ್ದಿದ್ದಾರೋ ಅಂತ ಹೇಳಿ ನಮಗೆ ಆಶ್ಚರ್ಯ ಆಗ್ತಾಯಿತ್ತು. ಆಮೇಲೆ ಕೂಡ ನಾವಲ್ಲಿ ಹೋಗಿ ನೋಡಿದ್ವಿ ಸ್ವಲ್ಪ ಎಲ್ಲದನ್ನು, ಹೇಗಿದೆ ಫೋನು, ಹೇಗಿದೆ ಅದರಲ್ಲಿ ಫೀಚರ್ಸು ಅಂತ ಹೇಳಿ ಅದನ್ನು ಕೂಡ ಓಪನ್ ಆಗಿ ನೀಟಾಗಿ ಇಟ್ಟಿದ್ದಾರೆ. ಸೊ ಅದನ್ನು ಯಾವ ಫೋನ್ ಬೇಕಾದರೂ ನೋಡಿ ಅದನ್ನು ಬರ್ಬೋದು. ಅಷ್ಟು ಚೆನ್ನಾಗಿದೆ. ಇಲ್ಲೇನು ಈ ನನಗೆ ರೈಟ್ ಸೈಡಲ್ಲಿ ಏನು ಕಾಣ್ತಾ ಇತ್ತಲ್ಲ ಅದು ಕೂಡ ಅಷ್ಟೇ. ನಿನ್ನ ಥರ್ಡ್ ಫ್ಲೋರ್ ಹೋಗಿಬಿಟ್ರೆ ನಾವು ಸ್ವಲ್ಪ ಈ ಫುಡ್ಡು ಜೊತೆಗೆ ಸ್ನ್ಯಾಕ್ಸು, ಚಾಟ್ಸು, ಆಮೇಲೆ ಕಿಡ್ಸ್ ಕ್ಲಾತಿಂಗ್ಸು ಆ ಥರ ಇದೆ. ಇನ್ನು ಸೆಕೆಂಡ್ ಫ್ಲೋರು ಅದೆಲ್ಲ ಸ್ವಲ್ಪ ಫ್ಯಾಷನೇಬಲ್, ಅಂದರೆ ಬ್ರ್ಯಾಂಡೆಡು ಸ್ಪೋರ್ಟ್ಸ್ ವೇರ್ ಕ್ಲಾತ್ಸು ಅದೆಲ್ಲ ಇದೆ. ಥರ್ಡ್ ಫ್ಲೋರಲ್ಲಿ ಸ್ವಲ್ಪ ಕಿಡ್ಸ್ ರಿಲೇಟೆಡ್ ತುಂಬ ಇದೆ. Then ಸ್ವಲ್ಪ ಹೋಟೆಲ್ಲು, ಪಬ್ಬು ಆ ಥರ ಇದೆ. ಒಂದು ಮಿನಿ ಗೋವಾ ಕಾಣುತ್ತೆ, ಆ ಥರ ಇದೆ. ಸೊ ಇಲ್ಲಿ ಟ್ರೆಡಿಷ್ನಲ್ಲು, ಎತ್ನಿಕ್ ಡ್ರೆಸ್ಸಸ್ಸು ಎಲ್ಲ ಥರದ್ದು ಶಾಪ್ ಇದೆ. ಈ ಥರ ಇಲ್ಲ ಅಂತ ಹೇಳೋ ಹಾಗಿಲ್ಲ. ಸೊ A to Z ಇಲ್ಲಿ ಬಂದು ಎಲ್ಲದೂ ವಿಶಸ್ನ, ಅಂದರೆ ಏನೇನು ತಗೋಬೇಕಿತ್ತು ತಗೊಳ್ಳೋರು ಮಾಡೋರು ತುಂಬ ಅವೈಲೇಬಲ್ ಆಗಿರುವಂತಹ ಮಾಲ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಮೇಕಪ್, ಫೋರ್ತ್ ಫ್ಲೋರಲ್ಲಿ ಮೇಕಪ್ ಕ್ಯಾಟಗರಿ ಅಂತ ಹೇಳ್ಬೋದು. ಅಂದರೆ ಕಂಪ್ಲೀಟ್ ಮೇಕಪ್ ಕ್ಯಾಟಗರಿ ಇಲ್ಲ, ಆಲ್ಮೋಸ್ಟು ಒಂದು 10 ಶಾಪಷ್ಟು ನಿಯರೆಸ್ಟು ಮೇಕಪ್ ಕ್ಯಾಟಗರೀಸ್ ಇದೆ. ಸೊ ಇಲ್ಲಿ ತಮಾಷೆ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ನಮಗೆ ಪ್ಲೇ ಸ್ಟೇಷನ್ ಬೇಕಿತ್ತು. ಸೊ ಲಾಸ್ಟ್ ಫ್ಲೋರಲ್ಲಿ ಪ್ಲೇ ಸ್ಟೇಷನ್ ಇತ್ತು. ಸ್ವಲ್ಪ ಅಲ್ಲಿ ಕಾಸ್ಟ್ಲಿ ಇತ್ತು. ಈ ಹಿಂದೆ ಮೀನಾಕ್ಷಿ ಮಾಲ್ ಏನಿದೆಯಲ್ಲ ಅಲ್ಲಿ ಪ್ಲೇ ಸ್ಟೇಷನ್ 1000 ರುಪಿ ಟಿಕೆಟ್ ಇದೆ. ಇಲ್ಲಿ 3000 ಮಿನಿಮಮ್ 3000 ರುಪಿ ಟಿಕೆಟ್ ಅಂತೆ. ಸೊ ಇಯರ್ ಕಂಪ್ಲೀಟ್ 1 ಇಯರ್ ಇರುತ್ತೆ, ಯಾವಾಗ ಬೇಕಾದರೂ ಬಂದು ಯೂಸ್ ಮಾಡ್ಬೋದು ಅಂತ ಹೇಳಿ. ನಾವು ಆಲ್ಮೋಸ್ಟ್ ಬರ್ತಿರಲ್ವಲ್ಲ, ಇನ್ನೇನು ಪಾಪುನೂ ಕೂಡ ಅಷ್ಟು ಇದರಲ್ಲಿ ಇಂಟ್ರೆಸ್ಟಲ್ಲಿ ಎಲ್ಲದೂ ಧೈರ್ಯವಾಗಿ ಆಡ್ತಾನೆ ಅನ್ನೋದಿಲ್ಲ. ಸೊ ನಾವು ಕೂಡ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಏನೋ ಅವನಿಗೆ ಸಣ್ಣ ಪುಟ್ಟದ್ದೆಲ್ಲ ತೋರಿಸ್ಕೊಂಡು ಇಲ್ಲಿ ಎಲೆಕ್ಟ್ರಾನಿಕ್ ಗೇಮ್ಸು ಜೊತೆಗೆ ಐನಾಕ್ಸು ತುಂಬಾ ಇದೆ, ತುಂಬ ಎಂಜಾಯ್ ಮಾಡ್ತಾಯಿದ್ರು. ಈ ಥರದ್ದೆಲ್ಲ ಆಡಿ ನನಗೂ ಕೂಡ ತುಂಬ ಅಭ್ಯಾಸ ಇಲ್ಲ. Then ಈ ಥರ ಬಾಲ್ ವಿತ್ ಅದೇನಿರುತ್ತೆ ಶಾರ್ಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನೋಡಿಕೊಂಡು then play ಸ್ಟೇಷನಲ್ಲಿ ನಮಗಾಗಿದ್ದಂಥ ಒಂದು ಅನುಭವ ಹೇಳಿದ್ರೆ, ಆಟ ಆಡಿಸ್ತಾ ಆಟ ಆಡಿಸ್ತಾ ಅಲ್ಲೊಂದು ಪ್ಲೇ ಸ್ಟೇಷನಲ್ಲಿ ಒಂದು ಬಾಲ್ ಇರುತ್ತಲ್ಲ, ನಾವು ಎಷ್ಟು ಬಾಲ್ಸ್ನ ಹಾಕ್ತೀವಿ ಅಂತ ಹೇಳಿ ಅದನ್ನು ನೋಡ್ತಾ ಇದ್ವಿ. ಅದು ಮಿಸ್ಸಾಗಿ ಸಮಥಿಂಗ್ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರಬೇಕು, ಹಾಗಾಗಿ ಬಾಲ್ ಬರ್ತಾನೆ ಇತ್ತು. ಯಾರು ಬೇಕಾದರೂ ಆಟ ಆಡ್ಬೋದು ವಿತೌಟ್ ಟಿಕೆಟ್ ಅಂತ ಹೇಳಿ ಬರ್ತಾಯಿತ್ತು. ಆವಾಗ ನಾನು ನನ್ನ ತಂಗಿಗೆ ಫೋನ್ ಕೊಟ್ಟೆ, ನಮ್ಮ ಮನೆಯವ್ರ ಫೋನ್ ಅಂದರೆ ಐಫೋನ್ ಕೊಟ್ಟೆ. ಕೊಟ್ಟಾಗ ಹಿಡ್ಕೊಂಡಿರು ಅಂತ, ನಾನು ಹೋಗಿ ಆಟ ಆಡ್ಬರ್ತೀನಿ. ನಾವು ಹೋಗುವಷ್ಟೊತ್ತಿಗೆ ಬೇರೆ ಯಾರೋ ಬಂದು ಅಲ್ಲಿ ಆಟ ಆಡ್ತಾಯಿದ್ರು. ಫ್ಯಾಮಿಲಿ ಒಂದು 4-5 ಜನ ಹುಡುಗರಿದ್ರು, ಅಂದರೆ ಅಕ್ಕ ತಂಗಿರು ಕಸಿನ್ಸ್ ಇರ್ತಾರಲ್ಲ ಅವರೆಲ್ಲ ಇದ್ದರು. ಸೊ ಅವ್ರು ಆಟ ಆಡೋದ್ರ ಮಧ್ಯದಲ್ಲಿ ನಾವು ಆಟ ಆಡಲಿಲ್ಲ. ಆ ಫೋನ್ನ ಅಲ್ಲೇ ಬಿಟ್ಬಿಟ್ಟು ನೆಕ್ಸ್ಟು ಇದಕ್ಕೆ ಹೋಗ್ಬಿಟ್ಟಿದ್ದೀವಿ ನಾವು ಡಾಲ್ ಸೆಕ್ಷನ್ಗೆ. ಆಮೇಲೆ ಅಲ್ಲಿ ಹೋಗಿ ನಮ್ಮ ಮನೆಯವ್ರು ಕೇಳಿದ್ರು, ಆಲ್ಮೋಸ್ಟ್ ಬ್ಯಾಟ್ರಿ ಕೂಡ ಡೌನ್ ಆಗಿತ್ತು. ನಮ್ಮ ಮನೆಯವ್ರು ಕೇಳಿದ್ರು, ಫೋನ್ ಕೊಡು ನಂದು, ಬಂಟದ ಫೋಟೋ ತೆಗಿಯೋಣ ಅಂತ ಹೇಳಿ. ಎಲ್ಲಿದೆ ಫೋನು? ಸೌಜಿ ಕೊಟ್ಟಿದ್ದೀನಿ ಅಂತ. ಸೌಜಿ ಕೇಳಿದ್ರೆ ಅವಳಿಗೂ ನಂಗೆ ಗೊತ್ತಿಲ್ಲ, ನನಗೆ ಯಾವಾಗ ಕೊಟ್ಟೆ ಅಂದರೆ ಆ ಸೌಂಡಲ್ಲಿ ಆ ಇದರಲ್ಲಿ ಎಫೆಕ್ಟಲ್ಲಿ ನಮಗೆ ನಾನು ಅವಳಿಗೆ ಫೋನ್ ಕೊಟ್ಟಿದ್ದೀನಿ ಅನ್ನೋದು ಅವಳು ಮರ್ತೋಗ್ಬಿಟ್ಟಿದ್ದಾಳೆ. ಬಟ್ ನನಗೆ ಪಕ್ಕ ಆಯಿತು ಅವಳಿಗೆ ಫೋನ್ ಕೊಟ್ಟಿದ್ದೀನಿ ಅಂತ. ಆಕೇನು ಅಲ್ಲಿಂದ ಓಡಿ ಹೋಗಿ ಅಲ್ಲಿ ಕೇಳಿದ್ರೆ ಯಾರೋ ಒಬ್ಬರು ಮುಸ್ಲಿಂ ಲೇಡಿ ಕೇಳಿದೆ, ನಿಮ್ಮನ್ಗೆ ಯಾರೋ ಹುಡುಕ್ತಾ ಇದ್ದಾರೆ, ಫೋನ್ ಕಳೆದೋಗಿದೆಯಾ ಅಂತ ಅವ್ರು ಹೇಳಿದ್ರು. ನಾನು ಯಾರ ಕೈಯಲ್ಲಿ ಬ್ಲೂ ಕಲರ್ ಐಫೋನ್ ಇದೆ 13 ಅಂತ ಹೇಳಿ ನಾನು ಹುಡುಕ್ತಾ ಇದ್ದೀನಿ. ಅಷ್ಟೊತ್ತಿಗೆ ಯಾರೋ ಒಬ್ಬರು ಬಂದು ನಿಮ್ಮ ಫೋನ್ ಕಳೆದೋಗಿದೆಯಾ ಅಂತ. ಸೀರಿಯಸ್ಲಿ ತುಂಬಾ ಖುಷಿ ಆಯಿತು. ನನಗೇನು ಟೆನ್ಷನ್ ಆಗಿತ್ತು ಅಂದರೆ, ಈ ಕ್ರೌಡಲ್ಲಿ, ಅಂದರೆ ಇದು ವೀಕೆಂಡ್ ಬೇರೆ, ಈ ಕ್ರೌಡಲ್ಲಿ ಯಾರಿಗೆ ಅಂತ ಫೋನ್ ಕೇಳ್ತೀರಾ, ಅದು ಒಂಥರ ಮುಜುಗರ ಆಗುವಂಥದ್ದು. ಯಾಕಂದರೆ ನಮ್ಮ ಫೋನ್ನ ನಾವು ನೀಟಾಗಿ ಇಟ್ಕೊಂಡಿಲ್ಲ ಅನ್ನೋದು, ಹಾಗೆ ಎಲ್ಲರಿಗೂ ಹೋಗಿ ಕೇಳೋದಲ್ಲ, ಎಲ್ಲರ ಮೇಲೂ ಡೌಟ್ ಪಡೋದಲ್ಲ. ಇದು ಒಂದು 10-20 ಜನ ಇರುವಂತಹ ಜಾಗ ಅಲ್ಲ ಇಲ್ಲಿ. ಆಲ್ಮೋಸ್ಟ್ 1000, 2000, ಒಂದು 5000 ಹತ್ತತ್ರ ಇರುವಂಥ ಜಾಗದಲ್ಲಿ ನಾನು ಯಾರ ಹತ್ರ ಅಂತ ಫೋನ್ ಹುಡುಕ್ಲಿ ಅನ್ನೋದೇ ನನಗೊಂದು ದೊಡ್ಡ ಟೆನ್ಷನ್ ಆಗಿತ್ತು. ಆಮೇಲೆ ಅಲ್ಲಿಂದ ರಿಟರ್ನ್ ಬಂದಾಗ ಅವ್ರು ನನಗೆ ಹುಡುಕಿ ಫೋನ್ ಕೊಟ್ಟರು. ನಿಜವಾಗ್ಲೂ ಮಾನವೀಯತೆ, ಧರ್ಮ, ಒಳ್ಳೆಯ ಜನ ಇನ್ನೂ ಇದ್ದಾರೆ ಅನ್ನೋ ನಂಬಿಕೆ ಬಂತು. ಎಷ್ಟರ ಮಟ್ಟಿಗೆ ನಾನು ಟೆನ್ಷನ್ ಆಗಿದ್ದೆ ಅಂದರೆ ತುಂಬಾ ಟೆನ್ಷನ್ ಆಗೋಗ್ಬಿಟ್ಟಿದೆ. ಯಾಕಂದರೆ ಅಲ್ಲಿ ಐಫೋನ್ ಸೆಕ್ಷನಲ್ಲಿ ನಾವು ಹೋಗೋಕೆ ನೋಡಿದ್ವಲ್ಲ, ಅಲ್ಲಿ ನಾನು ನೋಡ್ತಾ ನೋಡ್ತಾ ಇದು ತೊಗೊಳ್ಳೋಣ ಅದು ತೊಗೊಳ್ಳೋಣ, ಅದನ್ನು ತೊಗೊಳ್ಳೋ ಹುರುಪಲ್ಲಿ ನಾವು ಇರೋ ಕೈಯಲ್ಲಿರೋ ಐಫೋನ್ ಕಳ್ಕೊಬಿಡ್ತಿದ್ವೇನೋ ಅನ್ನೋದೊಂದಾಗಿತ್ತು. ಸೊ ಇನ್ನು ಅಲ್ಲೇ ದಯವಿಟ್ಟು ಯಾರಾದರೂ ಹೋದರೆ ಹುಷಾರಾಗಿರಿ. ಆಲ್ಮೋಸ್ಟ್ ನನಗಂತೂ ಫೋನ್ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಈವನ್ ನನ್ನ ಫೋನೇ ನಾನು ಎಷ್ಟೋ ಸಲ ಹುಡ್ಕೊಂಡು ಓಡಾಡಿದ್ದೀನಿ. ಸೊ ಅದೊಂದು ಸಿಚುವೇಶನ್ ಇಲ್ಲ ಆಯಿತು. ಫೈನಲಿ ಫೋನ್ ಸಿಕ್ತು, ಗಾಡ್ ಸೇಕ್. ಯಾರಿಗೂ ನಾವು ಕೆಟ್ಟದ್ದು ಮಾಡಿಲ್ಲ, ಕೆಟ್ಟದ್ದು ಬಯಸಿಲ್ಲ. ಸೊ ಹಾಗಾಗಿ ಒಳ್ಳೇದಾಗಿದೆ ಅಂತ ಅನ್ಕೋಬೋದಷ್ಟೇ.
ಸೊ ಫೋನ್ ಸಿಕ್ತು. ಇನ್ನು ಲಾಸ್ಟ್ ಫ್ಲೋರಲ್ಲಿ ಐನಾಕ್ಸು ಮೂವಿ ಎಲ್ಲ ಇತ್ತು. ನೋಡಿಕೊಂಡು ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಇಲ್ಲ, ನಮ್ಮ ಮನೆಗೆ ಹೊರಡೋಣ, ಮನೆಯಲ್ಲೂ ಕೂಡ ಅಡುಗೆ ಎಲ್ಲ ರೆಡಿ ಇದೆ ತಾನೇ, ಊಟ ಮಾಡ್ಕೊಂಡು ರೆಸ್ಟ್ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೊರಟು ನಾವು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. Thanks for watching. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ಲೈಫ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you, take care. Time ಆದರೆ ದಯವಿಟ್ಟು ಒಂದ್ಸಲಿ ಮಾಲ್ ಆಫ್ ಏಷ್ಯಾಗೆ ವಿಸಿಟ್ ಮಾಡಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ಬಟ್ ತುಂಬ ಚೆನ್ನಾಗಿದೆ, ವಿಸಿಟ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.